ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ತುಂಬ ಹರ್ಷದಾಯಕವಾಗಿ ಇರ್ತಕ್ಕಂಥದ್ದು ಅಂತ ಅಂದುಕೊಂಡ್ರೂ ಕೂಡ ಅದರಲ್ಲಿ ಕೆಲವೊಂದು ವಿಚಾರಗಳು, ಗ್ರಹಣ ಗ್ರಹಚಾರ ಅಂತ ಹೇಳ್ತೇವೆ, ಆ ರೀತಿಯಾದಂತಹದ್ದು ಇರ್ತಕ್ಕಂಥದ್ದು. ಖಗ್ರಾಸ ಚಂದ್ರಗ್ರಹಣ ಹೇಳ್ತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ಭಾದ್ರಪದ ಮಾಸದಂದೇ ಇರ್ತಕ್ಕಂಥದ್ದು. ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬರ್ತಕ್ಕಂತಹ ಈ ಚಂದ್ರಗ್ರಹಣವು ಕೆಂಪು ವರ್ಣಗಳಿಂದಾಗಿ ತುಂಬಿಕೊಂಡು ಇರ್ತಕ್ಕಂತಹದ್ದು. ಮತ್ತು ಅಷ್ಟೇ ಅಲ್ಲದೆ ಇದು ನಮ್ಮ ಭಾರತದಲ್ಲಿ ಎಲ್ಲ ಪ್ರದೇಶಗಳಲ್ಲಿ ಕೂಡ ಕಾಣಿಸ್ತಕ್ಕಂತಹದ್ದು. ಆಫ್ರಿಕಾ, ಏಷ್ಯಾ, ಆಸ್ಟ್ರೇಲಿಯಾ, ಅಟ್ಲಾಂಟಿಕ್ ಇತ್ಯಾದಿಯಾದಂತಹ ಎಲ್ಲ ಭಾಗಗಳಲ್ಲೂ ಸಾಧಾರಣವಾಗಿ ಗೋಚರಿಸಲ್ಪಡ್ತದೆ. ಅದರಲ್ಲೂ ದಕ್ಷಿಣ ಅಮೇರಿಕಾ ಇತ್ಯಾದಿ ಪ್ರದೇಶದಲ್ಲೂ ಗೋಚಾರದಲ್ಲಿ ಕಂಡು ಬರ್ತಕ್ಕಂತಹದ್ದು. ಈ ಗ್ರಹಣ ಆ ರೀತಿಯಲ್ಲಿ ಇರುವುದರಿಂದಾಗಿ ಅದರಲ್ಲೂ ವಿಶೇಷವಾಗಿ ಶತತಾರ ನಕ್ಷತ್ರ ಕುಂಭ ರಾಶಿಯಲ್ಲಿ ಹಿಡಿತಕ್ಕಂತಹ ಈ ಗ್ರಹಣವು ಕುಂಭ ರಾಶಿಯಲ್ಲಿ ಇರ್ತಕ್ಕಂಥವರಿಗೆ ತುಂಬಾನೇ ಸಮಸ್ಯೆದಾಯಕವೂ ಕೂಡ ಆಗಿರ್ತದೆ. ಯಾಕೆ ಗ್ರಹಣ ಗಂಡಾಂತರ ಅಂತೇಳಿ ಕರೆದೇವೆ ಅಂತ ಕೇಳಿದರೆ, ಅಶಕ್ತರು, ಆನಂತರದಲ್ಲಿ ಬಾಣಂತಿಯರು ಎಲ್ಲರಿಗೂ ಕೂಡ ಇದು ತುಂಬ ಕಷ್ಟಕರವಾದಂತಹ ಗ್ರಹಣವಾಗಿ ಇರ್ತಕ್ಕಂತಹದ್ದು. ಮತ್ತು ಆ ರೀತಿಯಲ್ಲಿ ಆಗುವುದರಿಂದಾಗಿ ಕೆಲವಷ್ಟು ಲಾಭ ನಷ್ಟ ಇತ್ಯಾದಿಗಳೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಅದರಲ್ಲಿ ಒಳ್ಳೆಯದು ಅಥವಾ ಲಾಭ ಅಂತ ಏನು ನಾವು ಕರೀತೇವೆ ಅದು ತುಂಬ ಕಡಿಮೆ ಇರ್ತಕ್ಕಂಥದ್ದು. ಒಂದು ರೀತಿಯಲ್ಲಿ ಒಳ್ಳೆಯ ವ್ಯಕ್ತಿಗಳು ಯಾರು ಇರ್ತಾರೋ ಅಂಥವರಿಗೆ ಮಾರಕವು. ಆನಂತರದಲ್ಲಿ ಈ ಸಣ್ಣ ಪುಟ್ಟದಾದಂತಹ ಆಟಿಕೆ ಸಾಮಾನು ಅಥವಾ ಇತ್ಯಾದಿಯಾದಂತಹ ಕೆಲಸ ಕಾರ್ಯಗಳಲ್ಲೆಲ್ಲ ಯಾರು ತೊಡಗಿರ್ತಾರೋ ಅಂಥವರಿಗೂ ಕೂಡ ಕಷ್ಟದಾಯಕವಾಗಿರ್ತದೆ. ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ತೊಂದರೆ ಸಮಸ್ಯೆ ಹೇಳ್ತಕ್ಕಂಥದ್ದನ್ನು ಎತ್ಕೊಂಡು ಬರ್ತಕ್ಕಂಥದ್ದು. ಅದರಲ್ಲೂ ರಾಜಕೀಯದಲ್ಲಿ ಕ್ಷೇತ್ರದಲ್ಲಿ ಇರ್ತಕ್ಕಂಥವರಿಗೆ ರಾಜಕೀಯದಲ್ಲಂತೂ ಕೂಡ ತುಂಬಾ ಏರುಪೇರತೆಯು, ತೊಡಕು, ಹೆಜ್ಜೆ ಹೆಜ್ಜೆಗಳಿಗೂ ಕೂಡ ತೊಂದರೆ ಹೇಳ್ತಕ್ಕಂಥದ್ದು.
ನಾವು ಭಾರತ ದೇಶದಲ್ಲಿ ಇದ್ದೇವೋ ಅಥವಾ ಕಿರಾತಕ ದೇಶದಲ್ಲಿ ಇದ್ದೇವೋ ಎಂಬಂತಹ ರೀತಿಯಾದಂತಹ ಕಷ್ಟಕರವಾದಂತಹ ವಾತಾವರಣ ಹೇಳ್ತಕ್ಕಂತಹದ್ದು ಈ ಗ್ರಹಣದಿಂದಾಗಿ ನಾವು ಕಾಣಬೇಕಾದಂತಹ ಪರಿಸ್ಥಿತಿ ಉಂಟಾಗಿರ್ತಕ್ಕಂಥದ್ದು. ಹಾಗಾಗಿ ತುಂಬ ನಾವು ಈ ವರ್ಷ ಜಾಗರೂಕತೆಯಿಂದ ಇರಬೇಕು. ಮತ್ತು ಅಷ್ಟೇ ಅಲ್ಲದೆ ಈ ಗ್ರಹಣ ತುಂಬ ಸಮಯ ಇರುವುದರಿಂದಾಗಿ ಅಂತ ಹೇಳಿದರೆ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಂಭವಿಸುವುದರಿಂದಾಗಿ ಹೆಚ್ಚಿನ ವಿವರಗಳನ್ನು ಮತ್ತು ಅದರ ಪರಿಹಾರಾದಿಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಆದರೆ ಇದು ಹೀಗೆ ಉಂಟು ಅಂತ ಹೇಳುವಂತಹ ರೀತಿಯಲ್ಲಿ, ಎಚ್ಚೆತ್ಕೊಳ್ಳುವಂತಹ ರೀತಿಯಲ್ಲಿ ಮತ್ತು ತಿಳ್ಕೊಳ್ಳುವ ಒಂದು ಸಣ್ಣ ಪ್ರಯತ್ನ ಇದಾಗಿರ್ತದೆ. ಹಾಗಾಗಿ ಗ್ರಹಣ ಗಂಡಾಂತರವೇ ಈ ವರ್ಷ.